ಹಾಸನ ಜಿಲ್ಲೆಯ ಹೊಳೆನರಸೀಪುರ ಪಟ್ಟಣದ ಕೋಟೆ ಬೀದಿಯಲ್ಲಿ ದುಷ್ಕರ್ಮಿಗಳು ಕೃತ್ಯವನ್ನ ಎಸಗಿದ್ದಾರೆ. ಪುಟ್ಟರಾಜು ಎಂಬುವವರಿಗೆ ಸೇರಿದ ವಾಸದ ಮನೆಯ ಬಾಗಿಲಿಗೆ ಹಾಗೂ ಅವರ ಎಕ್ಸಿಸ್ ಒನ್ ಟ್ವೆಂಟಿ ಬೈಕ್ಗೆ ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚಲಾಗಿದೆ. ತಡರಾತ್ರಿ ಸಂಭವಿಸಿದ ಈ ಘಟನೆಯಿಂದಾಗಿ ಬೈಕ್ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಬೈಕ್ ಹೊತ್ತಿ ಉರಿಯುವುದನ್ನ ಕಂಡು ಮನೆಯಿಂದ ಹೊರಬರಲು ಯತ್ನಿಸಿದ ಪುಟ್ಟರಾಜು ಅವರು ಮನೆಯ ಬಾಗಿಲು ಕೂಡ ಹೊತ್ತಿ ಉರಿಯುತ್ತಿರುವುದನ್ನು ಗಮನಿಸಿದ್ದಾರೆ. ತಕ್ಷಣ ನೀರು ಹಾಕಿ ಬೆಂಕಿ ನಂದಿಸಿದ್ದರಿಂದ ಹೆಚ್ಚಿನ ಅನಾಹುತ ತಪ್ಪಿದೆ. ಬೈಕ್ನ ಪಕ್ಕದಲ್ಲೇ ನಿಲ್ಲಿಸಿದ ಕಾರುಗಳಿಗೂ ಹಾನಿಯಾಗುವ ಸಾಧ್ಯತೆ ಇತ್ತು. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಕುರಿತು ಹೊಳೆನರಸೀಪುರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕಾರು ಎಲ್ಲ ಹತ್ಕೊಂಡ್ಬಿಟ್ರೆ, ಸ್ಕೂಟ್ರ್ ಕಂಪ್ಲೀಟ್ ಬರ್ನ್.
ಅದೆಲ್ಲ ಇರಲಿ, ನಿಮ್ಮ ಸಿಲಿಂಡರ್ ಎತ್ಕೊಂಡ್ಬಿಟ್ಟಿರೋದು ಮನೆದು.
ಗ್ಯಾಸ್ ಅದು ಕಾವಿಗೆ ಹೀಟ್ಗೆ ಇದಾಗ್ಬಿಡ.
ಸಿಲಿಂಡರ್ ಪಕ್ಕದಲ್ಲಿ ಬೇರೆ ವೇಸ್ಟ್ ಬುಕ್ ಇಟ್ಕೊಂಡವ್ರೆ ಇಲ್ಲೇ.
ಹ್ಮ್ ಏನ್ ಗ್ರಾಚಾರ ನೋಡಿ ಅಂಕಲ್, ಸದ್ಯ ಏನು.
ಕಿಟಕಿ.
ಹೇಳಿ.
ಸರ್, ನಾವು ಹೊಳೆನರಸೀಪುರ ಕೋಟೆ ಒಕ್ಕರಣೆ ಬೀದಿ ಪುಟ್ಟರಾಜು ಅಂತ. ಆ, ನಮ್ಮ ರಾತ್ರಿ ಮೋಸ್ಟ್ಲಿ ಎರಡು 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 ಗಂಟೆಯಿಂದ ಎರಡೂವರೆ ಟೈಮು ತಪ್ಪರೆ ಮೂರು ಗಂಟೆ ಒಳಗಡೆ ಇದು ಇನ್ಸಿಡೆಂಟ್ ಆಗಿದೆ. ಒಂದು ಮನೆಗೆ ಬಾಗಿಲು ಮನೆ ಬಾಗಿಲಿಗೆ ಬೆಂಕಿ ಮನೆ ಬಾಗಿಲಿಗೆ ಬೆಂಕಿ ಹಾಕಿ ಪೂರ್ತಿ ಬಾಗಿಲೆಲ್ಲ ಸುಟ್ಟಿ ಎಲ್ಲ ಇದಾಗಿದೆ, ಕರ್ಕಲಾಗಿದೆ. ಮತ್ತೆ ಇಲ್ಲಿ ಒಂದು ಹೋಂಡಾ ಆಕ್ಟ್ ಇದು ಟಿ ವಿ ಎಸ್ ಸುಜುಕಿ ಕಂಪ್ನಿದು ಆಕ್ಸಿಸ್ ಒನ್ ಟ್ವೆಂಟಿ ಫೈವ್ ಗಾಡಿ, ಅದಕ್ಕೂ ಹಾಕಿ ಅದೂ ಮುಂದ್ಗಡೆ ಸುಟ್ಟೋಗಿದೆ. ಅದ್ರ ಮುಂದೆ ಕಾರು ಮತ್ತೆ ಇತರೆ ವೆಹಿಕಲ್ ನಿಂತಿದ್ವು, ಅವಕ್ಕೆ ಯಾವಕ್ಕೂ ಹಾನಿಯಾಗಿಲ್ಲ. ಈ ಮೇಲ್ಗಡೆ ನಮ್ಮ ನಾವು ಬಾಡಿಗೆ ಕೊಟ್ಟಿದ್ವಿ, ಅವರು ರಮೇಶ್ ಅಂತ, ಅವರು ಸಮಾಜ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇದ್ದು ನಿವೃತ್ತರಾಗಿರ್ತಾರೆ. ಅವರು ಈಗ ಹೆಚ್ಚು ಕಡಿಮೆ ಒಂದು ಮೂರು ವರ್ಷದಿಂದ ಇದ್ದರು. ಇಲ್ಲಿ ತನಕ ಯಾವುದೇ ಈ ಥರ ಇನ್ಸಿಡೆಂಟ್ ಯಾವುದೂ ಆಗಿರಲಿಲ್ಲ. ರಾತ್ರಿ ಏಕಾಏಕಿ ಈ ಥರ ಆಗಿದೆ.
ಹೇಳಿ.
ಮೋಸ್ಟ್ಲಿ ಪೆಟ್ರೋಲ್ ಹಾಕಿರ್ಬೋದು ಅಂತ ಅಂತ ಹೇಳ್ಬಿಟ್ಟು ನಮಗೆ ಸಂಶಯ ಇದೆ ಸರ್. ಪೆಟ್ರೋಲ್ ವಾಸನೆನೂ ಬರ್ತಾ ಇದೆ. ಮೋಸ್ಟ್ಲಿ ಹಂಡ್ರೆಡ್ ಪರ್ಸೆಂಟ್ ಪೆಟ್ರೋಲೇ ಹಾಕಿದ್ದಾರೆ. ಗಾಡಿಗೆ ಮತ್ತೆ ಬಾಗಿಲಿಗೆ ಎರಡಕ್ಕೂ ಪೆಟ್ರೋಲ್ ಹಾಕಿ ಹಚ್ಚಿ ಬೆಂಕಿ ಹಾಕಿ ಹೋಗಿದ್ರೆ ಯಾರೋ ಕಿಡಿಗಳು ಕಿಡಿಗೇಡಿಗಳು ಮಾಡಿರೋಂಥ ಕೆಲಸ. ಬಟ್ ಏನು ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗಬೇಕು ಸರ್.
ಕಂಪ್ಲೇಂಟ್ ಮಾಡಿದ್ದೀರಾ? ಕಂಪ್ಲೇಂಟ್ ಮಾಡಿದ್ದೀರಾ?
ಕಂಪ್ಲೇಂಟ್ ಮಾಡಿದ್ವಿ, ರಾತ್ರಲ್ಲೇ ಮಾಡಿದ್ವಿ ಕಂಪ್ಲೇಂಟ್. ಪೊಲೀಸ್ನವರೆಲ್ಲ ಬಂದು ಇದು ಮಾಡ್ಬಿಟ್ಟು ಹೋದ್ರು. ಮತ್ತೆ ತಿರ್ಗಾ ಆಮೇಲೆ ಕೊನೆಗೆ ಕೊನೆಗೆ ಬೆಳಗ್ಗೆ ಸಬ್ ಇನ್ಸ್ಪೆಕ್ಟರ್ ಬಂದು ಎಲ್ಲ ಬಂದು ವಿಚಾರಣೆ ಮಾಡ್ಕೊಂಡು ಹೋದ್ರು. ಈಗ ಇನ್ನು ಮುಂದಿಂದು ಇದು ಮಾಡಬೇಕು ಸರ್, ಅದ್ರ ಬಗ್ಗೆ ವೆಯ್ಟ್ ಮಾಡ್ತಾ ಇದೀವಿ ಅಂತ.